ವಿರಾಜಪೇಟೆ ಪಟ್ಟಣ ಪಂಚಾಯಿತಿಯ 16ನೇ ವಾರ್ಡ್ನ ಸದಸ್ಯರಾಗಿರುವ ಬೊವ್ವೇರಿಯಂಡ ಆಶಾ ಸುಬ್ಬಯ್ಯ ತಾನೂ ಕೂಡ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅಂತ ಮಾಹಿತಿ ನೀಡಿದ್ದಾರೆ. ತಾನೂ ಕೂಡ ವಿದ್ಯಾವಂತೆಯಾಗಿದ್ದು ಬಿಎ ವ್ಯಾಸಂಗ ಮಾಡಿದ್ದೇನೆ. ತನಗೆ ಉಪಾಧ್ಯಕ್ಷ ಹುದ್ದೆ ಕೈತಪ್ಪಿದ್ದು ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸ್ಥಾನಕ್ಕೆ ತಾನು ಅವಕಾಶ ಕೇಳಲಿಲ್ಲ. ಅದರಿಂದಾಗಿ ಮುಂದಿನ ಬಾರಿ ಅಲ್ಪಾವಧಿಗೆ ತನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದರೆ ಯಾವುದೇ ತಾರತಮ್ಯ ಮಾಡದೆ ನಗರದ ಎಲ್ಲ ವಾರ್ಡ್ಗಳಿಗೆ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಸಮಾನವಾಗಿ ಹಂಚಿಕೆ ಮಾಡುವ ಮೂಲಕ ನಗರದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಹೇಳಿದರು. ಈಗಾಗಲೇ ತಮ್ಮ ಪಕ್ಷದ ವರಿಷ್ಠರ ಜೊತೆಗೆ ಒಂದು ಸುತ್ತಿನ ಮಾತುಕತೆಯನ್ನ ನಡೆಸಿದ್ದು, ಮುಂದೆ ನಡೆಯಲಿರುವ ಕಾರ್ಯಕರ್ತರ ಸಭೆಯಲ್ಲಿ ಅಧ್ಯಕ್ಷ ಸ್ಥಾನದ ಕುರಿತು ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಳ್ಳುವ ಎಲ್ಲ ಸಾಧ್ಯತೆ ಇದೆ ಎಂದು ಹೇಳಿದ್ದಾರೆ.
ತಮ್ಮ ಹೆಸರು ಮೇಡಮ್?
ಆಶಾ ಸುಬ್ಬಯ್ಯ ಬೊವ್ವೇರಂಡ.
ಇವಾಗ ಪಟ್ಟಣ ಪಂಚಾಯಿತಿ ಮೀಸಲಾತಿ ಆಧಾರದಲ್ಲಿ ತಮಗೆ ಒಂದು ಮುಂದಿನ ಅಧ್ಯಕ್ಷ ಸ್ಥಾನ ಆಗುವಂತಹ ಎಲ್ಲ ಒಂದು ವ್ಯವಸ್ಥೆ ಕಂಡು ಬರ್ತಾ ಇದೆ. ಇದಕ್ಕೆ ತಾವೇನು ಹೇಳ್ತೀರಾ ಅಂತ?
ತುಂಬ ಸಂತೋಷ ಆಗ್ತಾ ಇದೆ. ಯಾಕೆಂತ ಹೇಳಿದರೆ ಪಕ್ಷಕ್ಕಾಗಿ ಸುಮಾರು ವರ್ಷದಿಂದ ದುಡಿತಿದ್ದೇನೆ. ಅದಲ್ಲದೆ ಹಲವಾರು ಸಂಘ ಸಂಸ್ಥೆಯಲ್ಲಿ ಕೂಡ ದುಡಿದ ಅನುಭವ ಇದೆ ನನಗೆ. ಹಾಗಾಗಿ ಇದೊಂದು ನಮ್ಮ ಪಕ್ಷದ ವರಿಷ್ಠರು ಮನಸ್ಸು ಮಾಡಿ ನನಗೆ ಈ ಅವಧಿಗೆ ಅಧ್ಯಕ್ಷಗಿರಿಯನ್ನು ಕೊಟ್ಟರೆ, ಸರ್ವ ಸದಸ್ಯರ ಸಮ್ಮುಖದಲ್ಲಿ ಸರ್ವ ಸದಸ್ಯರ ಸಲಹೆಯನ್ನು ತೆಗೆದುಕೊಂಡು ಎಲ್ಲ ವಾರ್ಡ್ಗಳನ್ನು ಏಕಮುಖವಾಗಿ, ಅಂದರೆ ಒಂದೇ ಥರದಲ್ಲಿ ನಾನು ನಡೆಸ್ಕೊಂಡು ಹೋಗ್ತೇನೆ, ಅವರ ಸಲಹೆಗಳನ್ನು ತೆಗೆದುಕೊಳ್ತೇನೆ ಅಂತ ಹೇಳುವಂಥದ್ದು ನನ್ನ ಒಂದು ಅಭಿಲಾಷೆ. ಅದರಿಂದ ನನಗೆ ವರಿಷ್ಠರು ನನಗೆ ಈ ಅಧಿಕಾರ ಅವಧಿಯಲ್ಲಿ ಅಧ್ಯಕ್ಷಗಿರಿಯನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.